ಯಾಕೋ?
ಯಾಕಂದ್ರ ನಿನ್ ಹೆಂಡತಿಗಿಂತ ನನ್ನ ಮೇಲೆ ಬಾ ಜೀವದಿಯಲ್ಲ.
ಹೌದಲ್ಲ ಕಾಕ? ಬಂಗಾರಿ, ನನಗೆಲ್ಲ ನೀನ. ನಿನ್ನ ಬಿಟ್ರ ಈ ಪ್ರಪಂಚದಾಗ ನಿನ್ನಷ್ಟು ಸುಂದ್ರಿ ಮತ್ಯಾರು ಇಲ್ಲ. ಹೌದು ಬಿಡು ಕಾಕ, ಖರೇನ. ಈ ಐಶ್ವರ್ಯ ರಾಯಿ, ಕರೀನಾ ಕಪೂರು, ಕತ್ರೀನಾ ಕೈಫ್, ಇನ್ನ ಬೇಕು ಯಾರೇ ಆಕಿ ಆ ಪ್ರಿಯಾಂಕಾ ಚೋಪ್ರಾ, ಇವರೆಲ್ಲರೂ ಈರವಕ್ಕನ ಮುಂದೆ ಏನು ಉಪಯೋಗ ಇಲ್ಲ. ಅವ್ರನ್ನೆಲ್ಲ ತಂದು ನಮ್ಮ ಏರಿ ಮಕದ ಮ್ಯಾಗ ಇಳಿದು ಒಗಿಬೇಕ.
ನಿಜವಾಗ್ಲೂ?
ನಿಜವಾಗ್ಲೂ. ಮದ್ವಿ ವಯಸ್ಸಕ್ಕ ಬಂದಕಿ ಮನ್ಯಾಗ ಮಗಳದಳ, ಇಷ್ಟ ಇಟ್ಕೊಂಡು ಏ ಮುದ್ಕೊಂಡು ಈಕೆ ಕೂಟ ಏನೋ ಮಾರಯ್ಯ ಕರ್ಮಕಾಂಡ. ಇರಿ
ಮಾವ.
ತಡಿ ಮಾಡ್ತೇನೆ ಇವ್ರಿಗೆ. ಏ ಕಾಕಾ, ಕಾಕಾ, ಏನಪ್ಪಾ ಇದು? ಈರ ಚಿಕನ್ ಕೂಟ ಏನ ಗೋಲ್ಮಾಲ ಐತಿ? ಆ ತಿರ್ಕಪ್ಪ ಕಾಕ, ಏ ಸರಿ ಓದಿರ್ಬೇಕು ಏನ್ತಾನ? ಯಾವ ಪ್ರಪಂಚಕ್ಕೆ ಹೋಗಿದ್ರಿ ಇಬ್ಳಾರು?
ಮಗ ಯವ್ವ, ಯಾವಾಗ ನೋಡಿದ್ರು ಈ ತಿರ್ಕಪ್ಪನ ಕೈಯಾಗ ಸಿಕ್ಕೊಂಡ ಬಿಡ್ತೇವಿ. ನಾವಿಬ್ರು ಒಂದ್ ಈಟ್ ಚಂದ ಮಾತಾಡಂಗಿಲ್ಲ ನೋಡು. ಈ ತಿರ್ಕ ಬಾಡ್ಯಾಗ ಕೊನಸ್ ಬೀಳ್ತೈತೆ ಏನ?
ಆ ತಿರ್ಕಪ್ಪ, ಹಂಗಲ್ ಬಿಡ, ಒಂದಿಟ ಮಲ್ಲವನ್ ಕೂಟ ಅವ್ರ ಅಣ್ಣಂದು ಮಾತಾಡಕತ್ತಿದ್ನಿ. ಈರವಕ್ಕಗ ಅಣ್ಣನೂ ಅದಾನ.
ಆ ತಿ- ತಿ- ತಿರ್ಕಪ್ಪ, ಅದು ನಮ್ಮ ದೊಡ್ಡಪ್ಪನ ಮಗ.
ಹ್ಮ್ ಆತ್ ಬಿಡ ಹೋಗ್ಲಿ. ನಾನ ಮತ್ತ ಮಲ್ಲವನ್ ಮದ್ವಿ ವಿಚಾರ ಕೇಳಾಕ ಬಂದಿದ್ನಿ. ನಾನು ಮಲ್ಲವನ್ ಮದ್ವಿ ವಿಚಾರನ ಈರವನ್ ಕೂಟ ಮಾತಾಡಕತ್ತಿದ್ದ. ಅಲ್ಪ ಕಾಕ, ರಾಜನ್ ಗೌಡ್ರ ಮನಿಗ್ ಹೋದವ ನಾನ, ಈರವಕ್ಕಲ್ಲ.
ಈಗ ಅರ್ಥ ಆತು. ಮಲ್ಲವನ್ನ ದೊಡ್ಡ ಜಮೀನ್ದಾರ್ ನೋಡ್ ಹೋಗಿದ್ನಲ್ಲ, ಅವನ ಬಗ್ಗೆ ಮಾತಾಡಕ್ ಬಂದ ನೀವ.
ಹೇ ತಿರ್ಕಪ್ಪ, ರಾಜನ್ ಗೌಡ್ರ ಬಗ್ಗೆ ಮಾತಾಡಕತ್ತಿಲ್ಲ ನಾವ. ಈರವಕ್ಕನ ಅಣ್ಣಗ ಮಲ್ಲವನ್ ಕೊಡೋದು ಮಾತಾಡತೇವಿ. ಈರವಕ್ಕ ಅಣ್ಣ?
ಹ್ಞೂ ನಾ ತಿರ್ಕಪ್ಪಣ್ಣ, ನಮ್ಮ ಅಣ್ಣ ಒಬ್ಬವ ಭಾರಿ ಚಲೋ ಅದಾನ. ಏನಪ್ಪ, ಒಟ್ಟ ಆಸ್ತಿ ಏನು ಇಲ್ಲ, ಇರಾಕ ಮನಿ ಐತಿ, ಅದೇನೋ ಬಲ್ಲಂಗ ದುಡ್ದು ಹಾಕ್ತಾನ, ಯಾವ್ದೊಂದು ಚಟ ಇಲ್ಲ.
ಅಲ್ಪ ಕಾಕ, ಮತ್ತ ಜಮೀನ್ದಾರರು ರಾಜನ್ ಗೌಡ್ರು ಮಲ್ಲವನ್ ನೋಡಿ ಮೆಚ್ಕೊಂಡು ಹೋಗಿದ್ದಿಲ್ಲನೆ? ಅವ್ರನ್ನ ಬಿಟ್ಟು ಈರವಕ್ಕರಣ್ಣ ಕೊಟ್ರ ಚಲೋ ಅನಸ್ತತೆ. ಅಲ್ಲ ತಿರ್ಕ, ನಿಮ್ ಜಮೀನ್ದಾರ ರಾಜನ್ ಗೌಡ್ರು ನೋಡಿ ಹೋಗಿ ಎರಡ್ ತಿಂಗಳು ಹೊತ್ತಾತ, ಹೊಳ್ಳಿ ಏನಂದು ಉಸಾಬರಿ ಇಲ್ಲ. ಆ ಊರನ್ ಮಂದಿ ಬಾಯ್ಲೆ ಕೇಳಿದ್ನಿ, ರಾಜನ್ ಗೌಡ್ಗ ಎರಡನೇ ಮದಿವಿ ಇಷ್ಟ ಇಲ್ಲ ಅಂತ. ಏನ ಮನ್ಯಾಗ ಹಿರಿಯಾರ್ದು ಕಾಟಕ್ಕ ಮಲ್ಲವನ್ ನೋಡಿ ಹೋಗ್ಯಾನ ಅಂದ್ರ ಮಾಡ್ಕೊಳ್ಳೋ ಅಂತ ಮನಸ್ಸಿಲ್ಲಂತ. ಮತ್ತ ಅವನ್ನ ನೆಂಬಿ ಮಲ್ಲವನ್ನ ಇಟ್ಕೊಂಡ್ ಕುಂದ್ರದು ಏನ್ ಅರ್ಥ ಐತಿ? ಅಲ್ಪ ಕಾಕ, ಅವ್ರಿಗೊಂದು ಮಾತು ಕೇಳಿ ಮತ್ತೆಲ್ಲರ ತೋರ್ಸಾಕ್ ಬರ್ತಿದ್ದಿಲ್ಲನ?
ಆತ್ ಬಿಡು, ಇವ ಯಾವಲ್ಲಿಂದ ಬಂದನ ಶನಿ ಬಂದಂಗ. ಏನಾರ ಮಾಡಿ ಇನ್ನೊಂದು ಮೂರ್ ದಿನದಾಗ ಮದ್ವಿ ಮಾಡಿಸಿ ಕೈ ತಕ್ಕೋಬೇಕಂತ ನಾ ವಿಚಾರ ಮಾಡೇನಿ. ಹ್ಮ್ ಇವ ಏನ ಎದ್ಲಗಟ ಹಿಡಿಸ್ತಾನ.
ಅಲ್ಪ ಕಾಕ, ಆದ್ರೂ ಒಂದ್ ಮಾತು ಕೇಳೋದು ಪದ್ಧತಿ ಇರ್ತತಿ. ಆ ವಿಚಾರ ಕೈ ಬಿಟ್ಟೇವಿ. ಈರವರ ಅಣ್ಣನ್ ಕೊಟ್ಟಾಗ ಇನ್ನು ಮೂರ್ ದಿನಕ್ಕ ನಮ್ಮ ಮಲ್ಲವನ್ ಮದ್ವಿ.
ಮದ್ವಿ ಫಿಕ್ಸ್ ಮಾಡ್ಯಾರ, ಇನ್ನು ಮೂರ್ ದಿನದಾಗ ಮಲ್ಲವನ ಮದುವೆ. ಇನ್ನ ನಾ ಕುಂತ್ರ ಕೆಲಸ ನಡೆಯಂಗಿಲ್ಲಿದ. ಹೆಂಗಾರ ಮಾಡಿ ಈ ಮದ್ವಿ ನಿಲ್ಲಿಸಿ ರಾಜನಗೌಡ್ರ ಕೂಟ ಮಲ್ಲವನ ಮದ್ವಿ ಮಾಡಿಸ್ಬೇಕ. ಈಗ ರಾಜನಗೌಡ್ರ ಊರಿಗೆ ಹೋಗ್ತೇನಿ.
ಮಾವ, ಈ ತಿರ್ಕನ್ ನೋಡಿದ್ರ ನನ್ನ ತಲಿ ಗಿರ್ರ ಅಂತತಿ. ಒಂದೇನಾರ ಚಲೋ ಆಗುದಿರ್ತತಿ, ಇವ ಬಂದ ಹದಗೆಡಿಸ್ತಾನ.
ಹೌದಯ್ಯಿರಿ, ನೀನ್ ಕೂಟ ಏನಾರ ಒಟ್ಟು ಗುಟ್ಟು ಮಾತಾಡ್ತಿರ್ತಾನಿ. ಅಷ್ಟ್ರೊಳಗ ಇವ್ನ ಅವನ ತಿರುಕ ಪ್ರತ್ಯಕ್ಷ ಆಗೇ ಬಿಡ್ತಾನ.
ಆತ್ ತಗೋ ಮಾವ, ಇವತ್ತ ಮಲ್ಲವನ್ನ ಮದುಮಗಳು ಮಾಡ್ತೇವಿ, ಹೊಕ್ಕನ್ ನಾನು.
ಈರಿ, ನನ್ನ ಕಣ್ಣಿಗೆ ನೀನು ಮದುಮಗಳ ಕಣ್ಣಂಗ್ ಕಾಣಿಸ್ತಿದಿ.
ಹೋಗ ಮಾವ, ನನಗ ನಾಚಿಗೆ ಬರ್ತತಿ ರೀ. ಇರವ, ನೀ ಯಾವಾಗ ಬಂದಿ? ಹಾ ಜನಕ, ಇನ್ನ ಈಗ ಬಂದ ನಿಂತ ನೀ ಎಲ್ಲದಿ ಅಂತ ನೋಡುವ ಅಷ್ಟ್ರನ್ಯಾಗ ನೀನ ಬಂದಿ. ಬೇಷಾತ್ ಬಿಡು, ಒಂದ್ ದಿವಸ ಮಂಡಕ್ಕೆ ಹೆಚ್ಚು ನಡಿವ. ಇವತ್ತ ಮಲ್ಲವ್ಗ ಮದುಮಗಳ ಮಾಡಣ, ಇಲ್ಲೇ ಒಂದ್ ಐದ್ ಮಂದಿ ಓಣ್ಯಾಗ ಕರಿತೀನಿ. ಹ್ಞೂ ಆತ್ ತಗೋ ಜನಕ, ನಾಲ ಮಂಡಕ್ಕಿ ಹಚ್ಚಿ ಚಾ ಮಾಡ್ತೇನೆ. ನಾ ಇಲ್ಲೇ ಹೋಗಿ ಒಂದ್ ಐದ್ ಮಂದಿನ ಅರ್ಶನ ಹಚ್ಚಾಕ ಕರೆದು ಬರ್ತೇನೆ. ಹ್ಞೂ ಆತ್ ತಗೋ.
ಚೆನ್ನಿ, ಮತ್ತೇನಾರ ಬೇಕನ?
ಈಗ ಏನು ಬೇಡ ತಗೋ ಮೇರೆಯ, ಬೇಕಾದಾಗ ಹೇಳ್ತೇನಂತ ತರುವಂತಿ.
ಆತ್ ತಗೋ.
ಅಂದಂಗ ರೀ, ಆ ಬಳಗಾರಕ್ಕಿನ ಕರ್ಕೊಂಬರ್ರಿ, ಬಳಿ ಇಡಿಸ್ಬೇಕು ಮಲ್ಲವ್ಗ. ಒಂದ್ ಐದ್ ಮಂದಿ ಕರಿತೀನಿ ಇಲ್ಲಿ. ಅರ್ಶನ ಹಚ್ಚಿ ಹಾಲು ತುಪ್ಪ ಹಾಕಿ ಎರೆದು ಮದುಮಗಳು ಮಾಡಿ ಬಳಿ ಇಡ್ತಾನ.
ಹ್ಞೂ ಆತ್ ತಗೋ, ಕರೆದು ಬರ್ತಾನೆ.
ಯಾಕ ಈರನ್ ಗೌಡಂದು ಬಾಳ ಚಿಂತೆಗೈತಿ. ಇತ್ತೀಚೆಗೆ ಮನ್ಯಾಗ ಇರಂಗಿಲ್ಲ, ರಾತ್ರಿನೂ ಹೊತ್ತಾಗೆ ಬರ್ತಾನ. ಈ ಮದುವೆ ಆಗಿಂದ ಈ ಹುಡುಗನ ಕತಿ ಏನೈತೆ ಅನ್ನೋದು ಒಟ್ಟು ತಿಳ್ಕೊಳಬೇಕ.
ಗೌಡ್ರ, ರಾಜನ್ ಗೌಡ್ರ.
ಯಾರು?
ಯವ್ವ, ಏನ್ ಚೆಲುವಿದಾಳಕ್ಕಿ.
ಯಾರಿ ನೀವ?
ನಾವ ನಿಮ್ಮವ್ರ ಅಂತ ತಿಳ್ಕೊರಿ.
ಏನಂದ್ರಿ?
ಆ ನಾವು ಅದು ನಿಮ್ಮ ಅಣ್ಣಾರ್ನ ಭೇಟಿಯಾಗಾಕ ಬಂದಿದ್ನಿ.
ನಮ್ಮಣ್ಣರೇ? ನಮ್ಮಣ್ಣರ ಯಾರದಾರ?
ಏ, ನೀವು ಭಾರಿ ನಕಲಿ ಮಾಡ್ತೀರಪ್ಪ, ಆದ್ರೂ ನನಗೂ ನಕಲಿ ಮಾಡೋರು ಭಾರಿ ಇಷ್ಟಾನ.
ಯಾವನ್ ಲೈವ, ಯಾವ ಹುಚ್ಚ ಆಸ್ಪತ್ರೆಯಿಂದ ತಪ್ಪಿಸ್ಕೊಂಡ್ ನಾನು ಹುಚ್ಚೊಳೆ ಮಗನ್ ತಂದ. ರೀ, ನಮ್ಮ ಅಣ್ಣಾರ ಯಾರು ಇಲ್ಲ, ನಿಮಗ ಯಾರ್ ಬೇಕನ್ನೋದು ಸ್ಪಷ್ಟ ಹೇಳ್ರಿ.
ಅದರಿ ಗೌಡ್ರು, ರಾಜನ್ ಗೌಡ್ರು ಬೇಕಾಗಿತ್ತ.
ರಾಜನ್ ಗೌಡ್ರು ನಮ್ಮ ಅಣ್ಣ ಅಲ್ಲ, ನಮ್ಮ ಮಾವ.
ಹಿಂಗ ಅನ್ರಿ, ನಮಗ ಗುರ್ತಿದ್ದಿದ್ದಿಲ್ಲ. ಒಂದಿಟು ಗೌಡ್ರು ಅಂತಲೇ ಅರ್ಜೆಂಟ್ ಕೆಲಸ ಇತ್ತು, ಅದಕ್ಕ ಬಂದಿದ್ನಿ.
ನೋಡ್ತೇನೆ ತಡೀರಿ, ಮನ್ಯಾಗಿದ್ರ ಕರಿತೀನಿ, ಇಲ್ಲಂದ್ರ ಇಲ್ಲ.
ಸರಿ ನೋಡ್ರಿ, ಇದ್ರ ಕರೀರಿ.
ಹ್ಮ್.
ಯಪ್ಪ ದೇವ್ರ, ನನಗೇನಾರ ಹೆಂಡತಿ ಕೊಡ್ಬೇಕಂತ ನಿನ್ ತಲ್ಯಾಗ ವಿಚಾರ ಇದ್ರ ಎಂತ ಹೆಂಡತಿನ ಕೊಡಪ್ಪ. ಆಕಿ ಜುಟ್ಲ, ಆಕಿ ಅಂಗಿ, ಆಕಿ ಮಸುಡಿ, ಮೂಗು, ಯಪ್ಪ ಬಾರಿ ಚಂದುಳು ಚೆಲುವೆ ಅದಾಳ.
ಇವ ಯಾರ? ಯಾರ ಪಾತಮ್ಮ?
ನನ್ನ ಹೆಸರು ತಿರ್ಕಪ್ಪ ಅಂತ ಹೇಳ್ರಿ, ರಾಜನ್ ಗೌಡ್ರನ್ನ ಬೆಟ್ಟಾಗಾಕ್ ಬಂದಿದ್ನಿ.
ನಮ್ ರಾಜಪ್ಪನ್ ಭೇಟಿ ಆಗಕ್ ಬಂದಿದ್ಯಾ? ಹ್ಮ್, ಯಾವ ವಿಷಯಕ್ಕ?
ಗೌಡ್ರು ನಮ್ಮ ಊರಾಗಿಂದು ಒಂದು ಕನ್ನೆ ನೋಡಿ ಬಂದಿದ್ರ. ಆ ಹುಡ್ಗಿನ ಎಲ್ಲಿ ತೋರ್ಸ್ಬೇಡ್ರಿ, ನಾನ ಮಾಡ್ಕೋತೀನಿ ಅಂತ ಹೇಳಿ ಬಂದಿದ್ರ. ಆದ್ರ ಯಾಕ ಏನ ಹೊಳ್ಳಿ ಏನೊಂದು ಉಸಾಬರಿ ಹೇಳಿಲ್ಲ. ಅದಕ್ಕ ಏನಾತು ಅಂತ ಕೇಳಿ ಹೋಗಾಕ ಬಂದಿದ್ನಿರಿ.
ಹಿಂಗನ ತಮ್ಮ, ತಡಿ, ಇವಂಗ ನನ್ನ ಭಾಷೆದಾಗ ಬರಬ್ಬರಿ ಹೇಳ್ತಾನಿ. ತಿರ್ಕಪ್ಪ, ನಿಮ್ಮೂರನ್ ಹುಡುಗಿ ಏನ ನೋಡಿ ಬಂದ್ವಿ, ಆದ್ರ ನಮ್ಮ ರಾಜಪ್ಪಗ ಆ ಹುಡುಗಿ ಮಾಡ್ಕೊಳಕ ಒಂದೀಟು ಮನಸ್ಸಿಲ್ಲ.
ಮತ್ತ ಗೌಡ್ರು ಬರೋ ಮುಂದ ಮನ್ಸಿಗೆ ಬಂದೈತಿ ಅಂತ ಹೇಳಿದ್ರು.
ಯಪ್ಪ, ಎರಡ್ ಮೂರ್ ಕನ್ನೆ ನೋಡಿ ಮುಂದ ಹಿಂಗ ಮಾಡ್ಯಾನ ನಮ್ಮ ರಾಜಪ್ಪ. ಪಾಪ, ಅವನ್ ಹೆಂಡತಿ ಸತ್ತಿಂದ ಅವನ ತಲಿ ಬರಬ್ಬರಿ ಇಲ್ಲ. ಅದಕ್ಕ ಅವನ್ ಈ ಜಲಮದ ಮದುವೆ ಆಗದು ಕನಸಿನ ಮಾತ. ಪಾಪ, ಆ ಹುಡುಗಿನ ಏಸ್ ದಿನ ಅಂತ ಇಟ್ಕೊಂಡು ಕುಂದಿರ್ತಾರ? ಹೋಗು, ಯಾರಾರ ಬಂದ್ರ ಚಲೋವರ ತೋರಿಸಿ ಮದ್ವಿ ಮಾಡನ್ನ.
ಅಲ್ರಿ, ಇದೇಂಗ್ರಿ ನಾಲ್ಕು ಮಂದ್ಯಾಗ ಮಾತು ಕೊಟ್ಟಾರ, ಈಗ ಆಗೋದಿಲ್ಲ ಅಂದ್ರ ಏನರ್ಥ?
ನಾ ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊ. ಹಂಗ ನಮ್ ರಾಜನಗೌಡ ಮದ್ವಿನ ಮಾಡ್ಕೋಬೇಕಂತಿದ್ರ ಇಲ್ಲಿವರೆಗೂ ಯಾಕಾಯ್ತಿದ್ದ? ಆ ಹುಡುಗಿ ನೋಡಿ ಬಂದ ಎರಡ್ ತಿಂಗಳಾಗಕ್ ಬಂತ. ಮದ್ವೆ ವಿಷಯ ಎತ್ತಿದ್ರ ಸುಮ್ಮನೆ ಕುಂತ ಬಿಡ್ತಾನ. ಕರೆ ಹೇಳ್ಬೇಕಂದ್ರ ಅವಂಗ ಎರಡನೇ ಮದ್ವಿ ಒಂಚೂರು ಇಷ್ಟ ಇಲ್ಲ. ಏನ ನನ್ನ ಹುಡುಗರು ಉಪದ್ರಕ್ಕ ಹುಡುಗಿ ನೋಡಾಕ ಬಂದಿದ್ನ. ಇದೆಲ್ಲ ಆಗ್ಲಾರದ ಮಾತೈತಿ. ಹೋಗು, ಪಾಪ ಎಲ್ಲರ ಮದ್ವಿ ಮಾಡಿ ಕೊಡೋನ್ನ. ಒಳಗ ಒಂದಿಷ್ಟು ಕೆಲಸ ಐತಿ, ಬರ್ತೇನ್ ತಗೋ.
ಹ್ಮ್ ಇದೇನ್ಪಾ ಈ ಮುದುಕಿ ಹಿಂಗಂತೈತಿ? ನಾನರ ಇಲ್ಲೇ ಮಲ್ಲವನ್ ಮದುವೆ ಮಾಡಿಕೊಟ್ರ ನಮ್ಮಲ್ಲವ್ವ ಅಗದಿ ಸುಖದಿಂದ ಇರ್ತಾಳ ಅನ್ನೋ ನಂಬಿಕೆ ಇಟ್ಕೊಂಡು ಇಲ್ಲಿ ಮಠ ಬನ್ನಿ. ಹ್ಮ್ ಬಂದ ದಾರಿಗೆ ಸುಂಕಿಲ್ಲ ಅನ್ನಂಗಾತ.
ಯಾರೀ ನೀವು?
ಆ ನಾನ್ರೆ ನಾನು ಇಲ್ಲೇ ಪಕ್ಕದೂರವ್ರಿ.
ಏನ್ ಬೇಕಾಗಿತ್ರಿ?
ಏನಿಲ್ಲ, ಗೌಡ್ರು ನಮ್ಮಲ್ಲವನ್ನ ನೋಡಿ ಹೋಗಿದ್ರು. ಹೊಳ್ಳಿ ಮದ್ವಿದ ಉಸಾಬರಿ ಏನೊಂದು ಇಲ್ಲ, ಅದಕ್ಕ ಏನಾತು ಏನಿಲ್ಲ ಕೇಳಾಕ ಬಂದಿದ್ನಿ.
ಮಲ್ಲವನ್ ನೋಡ್ ಬಂದಿದ್ರೆ ನೀವೇನು ತಲೆ ಕೆಡ್ಸ್ಕೋಬೇಡ್ರಿ. ಆದಷ್ಟು ಜಲ್ದಿ ಎರಡು ಅಕ್ಕಿ ಕಾಳು ಹಾಕಿ ನಮ್ಮ ಮನೆಗೆ ಕರ್ಕೊಂಡು ಬರ್ತೇವಿ.
ಮತ್ತ ನಮ್ಮಲ್ಲವನ್ನ ಗೌಡ್ರಿಗೆ ಮಾಡ್ಕೊಳ್ಳೋ ಮನಸ್ಸಿಲ್ಲ ಅಂದ್ರೆ?
ಯಾರ?
ಈಗ ಒಬ್ರು ಅಮ್ಮಾರಿದ್ರಿಲ್ಲಿ, ಆ ಹುಡುಗಿನ ಎಲ್ಲರ ಮದ್ವಿ ಮಾಡಿ ಕೊಡು ಅನ್ನೋ ಅಂತ ಹೇಳಿದ್ರು.
ಹ್ಮ್ ಅಂದ್ರ ಇದೆಲ್ಲ ನಮ್ಮ ಅಕ್ಕನ ಕೆಲಸ. ಮಲ್ಲವ್ವ ಈ ಮನೆಗೆ ತಕ್ಕ ಸಸಿ ಅಕ್ಕಳ. ಅದಕ್ಕ ಆದಷ್ಟು ಜಲ್ದಿ ಅಕ್ಕಿನ ಮದ್ವಿ ಮಾಡ್ಕೊಂಡು ಈ ಮನೆಗೆ ಕರ್ಕೊಂಡು ಬರ್ತೇವಿ. ಹೋಗಿ ಈ ವಿಷಯ ತಿಳಿಸ್ರಿ.
ಅವ್ರ ಮನ್ಯಾಗ ನೋಡಿದ್ರ ಮಲ್ಲವನ್ ಮದ್ವಿ ಆಗ್ಲಿ ಫಿಕ್ಸ್ ಮಾಡಿ ಮದ್ವಿ ಮಾಡಾಕತ್ತಾರ.
ಆ ಮಲ್ಲವ್ವನ ಮದ್ವಿ ಮಾಡಕತ್ತಾರ?
ಹ್ಞೂನ್ರಿ, ಅದಕ್ಕ ಗೌಡ್ರ ಬಾಯ್ಲಿ ಏನ್ ಬರ್ತೈತಿ ಕೇಳ್ಕೊಂಡು ಮುಂದಿನ ಹೆಜ್ಜೆ ಇಟ್ರಾತಂತ ಓಡಿ ಬಂದನಿ.
ಇಲ್ಲಿ ನೋಡ್ರಿ, ನೀವ ನಮ್ಮ ಪಾಲಿನ ದೇವ್ರು. ಹೆಂಗಾರ ಮಾಡಿ ಈ ಲಗ್ನ ನಿಲ್ಲಿಸ್ರಿ. ನಮ್ಮ ಅಣ್ಣನ ಮಕ್ಕಳ ಮಲ್ಲವನ್ನ ತಾಯಿ ಅಂತ ನಂಬಿ ಬಿಟ್ಟಾವ. ಇವತ್ತಿಂದ ನಾಳೆ ನಮ್ಮವ್ವ ಬರ್ತಾಳ ಅಂತ ಪಾಪ ದಾರಿ ಕಾಯ್ಕೊಂತ ಕುಂತಾರ. ಅದಕ್ಕ ಈ ಮದ್ವಿ ಹೆಂಗಾರ ಮಾಡಿ ತೆಪ್ಪಿಸಿ ನಮ್ಮಣ್ಣನ ಕೂಟ ಲಗ್ನ ಮಾಡೋಣ.
ಹಂಗಾರ ಇನ್ ಮೂರ್ ದಿನಕ್ಕ ಮಲ್ಲವನ್ ಮದ್ವಿ ಐತಿ, ಹೆಂಗಾರ ಮಾಡಿ ಗೌಡ್ರನ್ನ ನಮ್ಮೂರಿಗೆ ಕರ್ಕೊಂಡು ಬರೋ ವ್ಯವಸ್ಥಾ ನೀವು ಮಾಡ್ರಿ. ಆ ಮದ್ವಿ ನಡಿಲಾರ್ದಂಗ ನಾ ಮಾಡ್ತೇನಿ. ಇನ್ ಮೂರ್ ದಿನಕ್ಕ ನಮ್ಮ ಮಲ್ಲವಂದು ರಾಜನ್ ಗೌಡ್ರ ಕೂಟ ಮದ್ವಿನ ನಾವಿಬ್ರು ಸೇರಿ ಮಾಡೋನು.
ಯಪ್ಪ, ನೀ ನಮ್ಮ ತಮ್ಮನ್ಕಿಂತ ಹೆಚ್ಚದಿ. ದೇವ್ರು ಯಾರ್ಯಾರ್ದ ರೂಪದಾಗ ಬರ್ತಾನಂತ, ನೀನ ದೇವ್ರ ರೂಪದಾಗ ನಮ್ಮನಿಗೆ ಬಂದಿ. ಆದಷ್ಟು ಜಲ್ದಿ ಮಲ್ಲವ್ಗ ನಮ್ಮಣ್ಣಗ ಮದ್ವಿ ಮಾಡೋಣ.
ಸ್ನೇಹಿತರ, ಪ್ಲೀಸ್ ಲೈಕ್ ಮಾಡ್ರಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವರು ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.